ನಡ್ರಿ, come let's try.
Oh my god,
ಕರಡಿ ಗಿಡ ಇದು ಅಂದ್ರೆ ಕಷ್ಟ. ಸೊ ನೋಡಿ, we are taking the risk and we are getting in
ಏನಿಲ್ವಾ?
ಮಣಿದ ಉಣದಿ ಕೌಡೆ ಮಣಿದ ಕಾದಲಲ್ಲ.
ನಿಮಗೋಸ್ಕರ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಗ ಆದಿಮಾನವ ಬಿದ್ದೈತು.
ಏನು ಇಲ್ಲಿ ಹೋಗ್ಬೋದು, ಇಲ್ಲಿ ಹೋಗ್ಬೋದು.
ಆ್ಯಕ್ಚುಲಿ ತುಂಬ ಕೂಲಾಗಿದೆ.
ಫುಲ್ ಮಂಜುಮೇಲ್ ಬಾಯ್ಸ್ ಫೀಲ್ಸ್ ಬರ್ತಿದೆ ನಮಗಂತೂ ಇಲ್ಲಿ.
ಎಷ್ಟು ತಣ್ಣಗಿದೆ ಅಂದರೆ ಆಚೆಗೂ ಒಳಗಡೆಗೂ ತುಂಬ ಡಿಫ್ರೆನ್ಸ್ ಇದೆ temperature.
ಏ, ಅವೆಲ್ಲ Full reference ನಡಿ.
So we chose the route, this route to go, unexplored route, short cut ಅನ್ಸುತ್ತೆ.
ಬೇಟಾಡಕ್ಕೆ ಕಾಯ್ತೀನಿ.
ಸೊ ಮೆಟ್ಲು ಅಲ್ಲಿದೆ, ಮೆಟ್ಲು ಕಡೆ
ಟ್ರೈ ಮಾಡಿ ಬಂದಾಗ, ಏನು ಡೇಂಜರ್ ಇಲ್ಲ. You can try this.
ಇವನು ಹೋಗಿಲ್ಲ ಅಷ್ಟು ಬೇಗ danger ಇಲ್ಲ ಅಂತವನೆ.
Based on Manju bro's advice.
ಏನಾದ್ರು ಆಯ್ತು ಅಂದ್ರೆ ಫಸ್ಟ್ ಫಾರೆಸ್ಟ್ ತೋರಿಸ್ಬಿಡಿ.
ಇವ್ನ ಇಟ್ಕೊಳ್ರಿ, ಇವನ್ ಮೇಲೆ ಕೇಸ್ ಹಾಕಿ ಹೇಳ್ತೀನಿ. ಇವನ್ ತೋರಿಸ್ಬಿಡಿ, ವಿಡಿಯೋಲಿ ಪೂರ್ತಿ ಇದೆ.
Provide Manju's contact number.
Manju.
Assistance will be given.
ಇನ್ನೊಂದು Unexplored ಇದೆ, ಟ್ರೈ ಮಾಡೋಣ.
ಹಾ, ಹೋಗ್ ಹೋಗ್ ಹೋಗ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಓ ಸುರಂಗ ಸುರಂಗ ಇದು ನೋಡಿ ನೋಡಿ, ಮಾತಾಡೋಕ್ಕೋಗ್ತಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿದೆ.
ಕೇವ್ ಮಾತ್ರ ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ, ತಣ್ಣಗಿದೆ, ಒಳಗಡೆ ನ್ಯಾಚುರಲ್ AC ಇದ್ದಂಗಿದೆ. ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ನೀವೇನಾದರೂ Part 1 Yana ಕೇವ್ಸಿನ ವಿಡಿಯೋ ನೋಡಿಲ್ಲ ಅಂದರೆ ತಪ್ಪದೇ ಈ Part 1 ವಿಡಿಯೋನ ನೋಡಿಕೊಂಡು Part 2ಗೆ ಬನ್ನಿ, ಕಂಟಿನ್ಯೂಟಿ ಇರುತ್ತೆ. ಸೊ Part 1 ವಿಡಿಯೋದ ಲಿಂಕ್ ನಿಮಗೆ I card ಅಥವಾ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ತಪ್ಪದೇ ಹೋಗಿ ನೋಡ್ಕೊಂಡು ಬನ್ನಿ.
ನೀವ್ಯಾದ್ರು ನನ್ನ ಚಾನಲ್ಗೆ ಮೊದಲನೇ ಬಾರಿ ಬಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗೋಸ್ಕರ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ.
ಸೊ ಬನ್ನಿ ಸ್ಟ್ರೈಟಾಗಿ ವಿಡಿಯೋಗೆ ಹೋಗೋಣ.
ಫೈನಲಿ ಗೈಸ್ ಬಂದಿದ್ದೀವಿ. ಇಷ್ಟೆಲ್ಲ ಕಷ್ಟಪಟ್ಟು ಮೇಲೆ ಹತ್ತಿ ಈಗ ನಿಮಗೆ ದರ್ಶನ ಮಾಡಿಸ್ತೀನಿ.
ಗೈಸ್, ಬರೋವಾಗ ದಯವಿಟ್ಟು ಒಂದು ಬಾಟ್ಲ್ ನೀರು, ಜ್ಯೂಸ್ ಏನೋ ತೊಗೊಂಬನ್ನಿ, ಫುಲ್ ಹೈಡ್ರೇಟ್ ಆಗುತ್ತೆ. ನಾವು
ಡಿಹೈಡ್ರೇಟ್ ಆಗ್ತಾರೆ, ಡಿಹೈಡ್ರೇಟ್ ಆಗಿ ಹೈಡ್ರೇಟ್ ಆಗಬೇಕು.
ಯಾವ ಇವು ಇವೆಲ್ಲ? ಅದು ಟಂಗ್ ಟ್ವಿಸ್ಟ್ ಆಗೋಯ್ತು.
ಇವಂದೆಲ್ಲ ಟ್ವಿಸ್ಟ್ ಆಗ್ತದೆ ಎವ್ರಿ ಟೈಮು. ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು,
ನೋಡಿ, ನಮ್ಮ DOP ಅವರಿದ್ದಾರೆ, ಲೋಹಿತ್ ಅವರಿದ್ದಾರೆ. 1996 ಕಟ್ಟಿರೋ ಬ್ರಿಡ್ಜ್ ಇದು ನೋಡಿ,
It is quite 28 years old.
28 years old. ನೋಡಿ, ಈಗಲೂ ಸಾಲಿಡ್ ಆಗಿದೆ bridge.
Come on sir, let's go. Finish it.
ನೋಡಿ ಎಷ್ಟು ಮ್ಯಾಗ್ನಿಫಿಸೆಂಟ್ ಆಗಿದೆ ನೋಡಿ. ಈ ಸ್ಟೋನ್ಸ್ ವೇರಿಯೇಷನ್ಸ್ ನೋಡಿ, ಎಲ್ಲ ಕಡೆ ನಿಮಗೆ.
ಓಯ್ ಗಂಡ್ಲಿ,
The exact age of this rocks.
ಹಾಂ, ತುಂಬ ಹಳೇದಾಗಿರ್ಬೋದು, ಬಟ್ ಎಲ್ಲ ಕಡೆ ಕೆಳಗಡೆ ಮುಖ ಮಾಡ್ಕೊಂಡಿದ್ರೆ ರಾಕ್ಸು, ಈ ಕಡೆ ಇಲ್ಲೆಲ್ಲ ತುಂಬ ಶಾರ್ಪ್ ಪಾಯಿಂಟೆಡ್ ಅಪ್ ಆಗಿರುತ್ತೆ,
ಯಾಕಂದ್ರೆ ಇದು ಏನದು ಸೈಂಟಿಫಿಕ್ ರೀಸನ್ ಏನಂದ್ರೆ, ಈ ರಾಕ್ಸ್ ಹೇಗೆ ಫಾರ್ಮ್ ಆಗಿದೆ ಅಂತ ಅಂದ್ರೆ ಮೈಥಾಲಜಿಕಲ್ ರೀಸನ್ ಭಸ್ಮಾಸುರ ಅದು ಇದು ಅಂತ ಬರುತ್ತೆ. ಬಟ್ ಸೈಂಟಿಫಿಕ್ ರೀಸನ್ ಏನಂದ್ರೆ ವಾಲ್ಕನಿಕ್ ಎರಪ್ಷನ್ ಆಗೋದ್ರಿಂದ ಈ ತರ ರಾಕ್ಸ್ ಫಾರ್ಮ್ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಸೈಂಟಿಫಿಕ್ ರೀಸನ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನೀವು ನೋಡ್ತಾ ಇರ್ಬೋದು, ರಾಕ್ಸ್ಗಳು ಸ್ಟ್ರೈಟ್ ಇದೆ, ಮೇಲ್ ಹೋಗ್ತಾ ಇದೆ, ಎರಪ್ಟ್ ಆಗೋ ತರ ಇದೆ. ಸೊ ನೀವು ಮೇಲ್ ನೋಡ್ಬೋದು, ಎಲ್ಲ ಚೂಪ್ ಚೂಪಾಗಿದೆ ಎಡ್ಜಸ್ ಎಲ್ಲ.
ಪಾಯಿಂಟೆಡ್ ಅಪ್.
ಸೊ ಇದು ಒಂದು ರೀಸನ್ ಆಗಿರ್ಬೋದು, ಸೈಂಟಿಫಿಕ್ ರೀಸನ್.
ನಡ್ರಿ, come let's try.
O
Oh my God.
ಕರಡಿ ಗಿಡ ಇದು ಅಂದರೆ ಕಷ್ಟ.
ಬಂದ್ಬಿಡ್ಲಿ.
ಸೊ ನೋಡಿ, we are taking the risk and we are getting in ನಿಮಗೋಸ್ಕರ.
ಮಣಿದ ಉಣದಿ ಕವಳೆ ಮಣಿದ ಕಾದಲಲ್ಲ.
ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ಮಗ ಆದಿ ಮಾನವ್ರದಿದೆ ಐತ್ ಬರೋ.
ಏನು ಇಲ್ಲಿ ಹೋಗ್ಬೋದು, ಇಲ್ಲಿ ಹೋಗ್ಬೋದು.
ಆ್ಯಕ್ಚುಲಿ ತುಂಬ ಕೂಲಾಗಿದೆ ನೋಡಿ, ಹುಷಾರಾಗಿ ಹೋಗಬೇಕು ನೀವೇನಾದ್ರು ಬಂದರೆ. ನೋಡಿ, ಓ ಹೋ ಹೋ, ಆದಿಮಾನವರ ಜಾಗ.
ಫುಲ್ ಮಂಜುಮೇಲ್ ಬಾಯ್ಸ್ ಫೀಲ್ಸ್ ಬರ್ತಿದೆ ನಮಗಂತೂ ಇಲ್ಲಿ. ಹಿಂದೆ ದಿನ ಆ್ಯಕ್ಚುಲಿ ಮಂಜುಮೇಲ್ ಬಾಯ್ಸ್ ರಾತ್ರಿ ನೋಡ್ಬಿಟ್ಟು ಮಲ್ಕೊಂಡು. ಈ ರೂಟ್ ಆ್ಯಕ್ಚುಲಿ ಶಾರ್ಟ್ಕಟ್ ಇರ್ಬೋದು ಮೆಟ್ಲಿಗೆ. ಸೊ ಈ ಕಡೆಯಿಂದ ಒಳಗಡೆಯಿಂದ ಬಂದು ನಾವು ಹೋಗ್ತಿದ್ವಿ ಮೆಟ್ಲಿಗೆ. ಅಲ್ಲಿ ತುಂಬ ಬಿಸಿಲು ಮತ್ತು ಸುಡ್ತಾ ಇದೆ ಮೆಟ್ಲುಗಳು. ಸೊ ನಾವು ಅದಕ್ಕೆ ಈ ಕಡೆ ಒಳಗಡೆಯಿಂದ ನಡ್ಕೊಂಡು ಹೋಗ್ತಿದ್ದೀವಿ. ಇಲ್ಲಂತೂ ತುಂಬ ತಣ್ಣಗಿದೆ. ಸೊ ಅನ್ಟಚ್ಡ್ ನೇಚರ್ ಥರ ಇದೆ. ಹಾಗೆ ನೀವು ಗಮನಿಸಿದ್ರೆ ಬಂಡೆ ಮೇಲೆ ಮಾರ್ಕಿಂಗ್ಸ್ ಎಲ್ಲ ಮಾಡಿದ್ದಾರೆ. ಸೊ ಯಾರು ಮಾಡಿದ್ದಾರೆ, ಯಾವ ಕಾಲದಲ್ಲಿ ಮಾಡಿದ್ದಾರೆ ಗೊತ್ತಿಲ್ಲ, ಬಟ್ ಮಾರ್ಕಿಂಗ್ಸ್ ಇದೆ.
ಎಷ್ಟು ತಣ್ಣಗಿದೆ ಅಂದರೆ ಆಚೆಗೂ ಒಳಗಡೆಗೂ ತುಂಬ ಡಿಫ್ರೆನ್ಸ್ ಇದೆ temperature.
ಏ ಅವರೆಲ್ಲ Full weapons
So we chose this route to go. So ಈಗ ಹೋಗ್ತೀವಿ ಇಲ್ಲಿಂದಾನೆ.
This is the unexplored route.
Unexplored route, short cut ಅನ್ಸುತ್ತೆ. ಸೊ ಮೆಟ್ಲು ಅಲ್ಲಿದೆ, ಮೆಟ್ಲು ಕಡೆ
ಟ್ರೈ ಮಾಡಿ ಬಂದಾಗ ಏನು ಡೇಂಜರ್ ಇಲ್ಲ. You can try this.
ಇವನು ಹೋಗಿಲ್ಲ ಅಷ್ಟು ಬೇಗ danger ಇಲ್ಲ ಅಂತವನೆ.
Based on Manju bro's advice.
ಏನಾದರೂ ಆಯ್ತು ಅಂದ್ರೆ ಫಸ್ಟ್ ಫಾರೆಸ್ಟ್ ಅಲ್ಲಿ ತೋರಿಸ್ಬಿಡಿ.
ಇವ್ನ ಇಟ್ಕೊಳ್ರಿ, ಇವನ್ ಮೇಲೆ ಕೇಸ್ ಹಾಕಿ ಹೇಳ್ತೀನಿ. ಇವನ್ ತೋರಿಸ್ಬಿಡಿ, ವಿಡಿಯೋಲಿ ಪೂರ್ತಿ ಇದೆ.
We will provide Manju's contact number.
Manju
Assistance will be given.
Try ಮಾಡೋಣ.
ಹಾ, ಹೋಗ್ ಹೋಗ್ ಹೋಗ್
ಅಲ್ಲಿ ಹೋದ್ರೆ ವಾಪಸ್ ಬರೋಕ್ಕಾಗಲ್ಲ ಮೋಸ್ಟ್ಲಿ.
ಸಾಯಿಸ್ಬಿಡಿ ಆಮೇಲೆ ನಮ್ಮನ್ನ.
ಏಕೆ?
ಅಲ್ಲಿ ನೋಡಿ ಹೆಂಗ್ ಬರ್ತೀರಾ ವಾಪಸ್ ಅಲ್ಲಿ ಹೋದ್ರೆ?
ಏಯ್ ಹಿಂಗೆ ಹತ್ಬಿಟ್ಟು ಹೋಗ್ಬೋದು.
ಬ್ರೋ, ಹಳ್ಳ ಇದು.
ಏಯ್ ಇಲ್ಲಿ ಹತ್ಬಿಟ್ಟು ಟ್ರೈ ಮಾಡೋಣ ಬರೋ.
ಇಲ್ಲ, ಯಾವ್ದೊಂದು ಕಲ್ಲು ಜರಗ್ಬಿಟ್ರೆ ಆಮೇಲೆ.
ನೋಡಿ ಹಿಂಗಿದೆ ಇಲ್ಲಿ. ಓ ಸುರಂಗ ಸುರಂಗ ಇದು ನೋಡಿ ಹಿಂಗಿದೆ. ಸೊ ಅದನ್ನ ಬಿಟ್ಟು we are going up. So ಈಗ ನಾವು ಬಂದಿದ್ದೀವಿ ಆ್ಯಂಡ್ ಇನ್ನೊಂದು ಸ್ವಲ್ಪ ಪಾತ್ವೆ ಬಾಕಿ ಇದೆ. And
We got some relief.
we got some relief and ಸ್ವಲ್ಪ ನೀರು ಕುಡ್ಕೊಂಡು we are resting. Thanks to madam for
KLE school teachers Bangalore.
KSC school teachers for the water, cool water, <laughs> water sponsor.
Providing us water.
Finally 1.5 hour trek ಮಾಡಿ ಮೇಲೆ ಬಂದಿದ್ದೀವಿ. ಟೋಟಲಿ ಟಯರ್ಡ್, ಎಲ್ಲರೂ ಪಾಪ ಸುಸ್ತಾಗ್ಬಿಟ್ಟಿದ್ದೀವಿ. ಸೊ ಮೇಲೆ ಬಂದು ನೋಡೋಣ ಏನೇನಿದೆ, ಏನಾದ್ರು ಸಿಗುತ್ತಾ ಅಂತ. ಸೊ ಬನ್ನಿ ಹೋಗೋಣ.
ನೋಡಿ, ಮಾತಾಡೋಕೆ ಹೋಗ್ತೀರ ಅಷ್ಟು ಸುಸ್ತಾಗ್ಬಿಟ್ಟಿದೆ. ನೀವು ಮೇಲೆ ಬರಂಗಿದ್ರೆ ನೀವು ಎಷ್ಟು ಬಾಟಲ್ಸ್ ತೊಗೊಂಡಿರ್ತೀರ And they will charge some money. ತೊಗೊಂಡು ನಿಮಗೆ ಆಮೇಲೆ ಅಷ್ಟೇ ಬಾಟಲ್ಸ್ ಖಾಲಿಯಾಗಿರೋದಾಗಲಿ ಫಿಲ್ ಆಗಿರೋದಾಗಲಿ ಅಷ್ಟೇ ಬಾಟಲ್ಸ್ ಕೌಂಟ್ಸ್ ಕೊಟ್ಟರೆ ನಿಮಗೆ ಅದನ್ನು ವಾಪಸ್ ರಿಫಂಡ್ ಮಾಡಿ. ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ ಇದೊಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ tourism department.
A few moments later.
ನೋಡಿ, ಕೆಳಗಡೆಯಿಂದ ನಡ್ಕೊಂಡ್ಬಂದು ಸುಸ್ತಾಗಿ ಬಂದಮೇಲೆ ನಮಗೆ ಮೇಲೆ ಟೆಂಪಲ್ ಆದಮೇಲೆ ಇಲ್ಲಿ ಈ ಸ್ಟಾಲಲ್ಲಿ ಇಲ್ಲಿ ಬಂದು ನೀವು ಏನಾದರೂ either fruit juice or some cut fruits ಏನೋ ತೊಗೊಬೋದು.
ಇದು ಇಷ್ಟ ಮೇಲೆ ಹೆಂಗ್ ಬಂತು? ಬೆಟ್ಟ ಹತ್ಕೊಂಡಲ್ಲ, ಬೆಟ್ಟ ಹತ್ಕೊಂಡು ಬಂದಿದ್ಯಾ? ನಮ್ಮ ಥರ ತುಂಬ ಚೆನ್ನಾಗಿದೆ.
Friendly cat
Durgamba ದೇವಿ ಅಂತ, ಬಟ್ ನೋಡೋಕ್ಕೆ ಗಜಲಕ್ಷ್ಮಿ ಇದ್ದಂಗಿದೆ,
ನೋಡಿ ಹಿಂಗಿದೆ.
ಹಿಂಗಿದೆ. ಶ್ರೀಧರ ಸ್ವಾಮಿ ಅಂತ.
ಹಾಂ ಹಾಂ,
ಸೊ ಮೊದಲು ನಾವು ದೇವ ದರ್ಶನ ಮಾಡ್ಕೊಂಡು ಬಂದಾದಮೇಲೆ ಲೆಫ್ಟ್ ಸೈಡಲ್ಲಿ ನಮಗೆ ಮೆಟ್ಲು ಕಾಣುತ್ತೆ. ಸೊ ಮೆಟ್ಲು ಹತ್ಕೊಂಡು ಕೇವ್ ಕಡೆ ಹೋಗ್ಬೋದು. ಸೊ ಅಲ್ಲಿಗೆ ಎಂಟ್ರಿ 20 ರುಪೀಸ್ ಆಗುತ್ತೆ ಪರ್ ಪರ್ಸನ್ಗೆ ತಿರ್ಗಾ. ಸೊ ಅಲ್ಲಿಂದ ಹತ್ಕೊಂಡು ನಾವು ಕೇವ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಕೇವ್ ಮಾತ್ರ ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ, ತಣ್ಣಗಿದೆ, ಒಳಗಡೆ ನ್ಯಾಚುರಲ್ AC ಇದ್ದಂಗಿದೆ. ಅಲ್ಲಿ ನೋಟಿಸ್ ಕೂಡ ಹಾಕಿದ್ದಾರೆ ಸದ್ದು ಮಾಡಬೇಡಿ ಅಂತ. ಸೊ ಅದನ್ನು ನೋಡಿಕೊಂಡು ಅರ್ಥಕೊಂಡು ಸದ್ದು ಮಾಡಬೇಡಿ. ಆದರೂ ಕೆಲವೊಬ್ಬರು ಆ ನೋಟಿಸ್ ಬೋರ್ಡ್ನ ನೋಡಿಬಿಟ್ಟೆ ಇನ್ನೂ ಸದ್ದು ಜಾಸ್ತಿ ಮಾಡ್ತಿದ್ರು. ಸೊ ಆ ಥರ ಮೂರ್ಖತನ ಮಾಡಬೇಡಿ ನೀವು ಹೋದಾಗ. ಸೊ ಪ್ರಶಾಂತತೆ ಮೇಂಟೈನ್ ಮಾಡೋಣ, ನೇಚರ್ನ ಅನುಭವಿಸೋಣ.
ಹಿಂಗೆ ಸ್ಲೀಕಿಂಗ್ ಹಾಕಬೇಕು ಕೇವ್ ಒಳಗಡೆ. ಕೊನೆಗೆ we are out of the Yana. So ನೋಡಿ ಎಷ್ಟು ಮ್ಯಾಗ್ನಿಫಿಸೆಂಟಾಗಿ ಕಾಣಿಸ್ತಿದೆ ಇಲ್ಲಿಂದ. ಗ್ರೀನರಿ ಆಗಿರ್ಬೋದು, ಈ ಕಳ್ಳಾಗಿರ್ಬೋದು. ಎಲ್ಲರೂ ಸಖತ್ತಾಗಿ ಮಾಡಿಕೊಂಡು ಕಾಲು ಸುಡಿಸ್ಕೊಂಡು. ಸೊ ಫೈನಲಿ ಮುಗಿಸ್ಕೊಂಡು ಕೆಳಗಡೆ ಇಳೀತಾ ಇದ್ದೀವಿ.
ಹಾ, ಇಳಿತಾ ಇದ್ದೀವಿ. ನಂದನ್ ಇಳಿತಾ ಇಲ್ಲ.
ನಿಮಗೆ ಸಜೆಸ್ಟ್ ಮಾಡೋದು ಏನಂದರೆ,
खत्म, bye bye, tata, good bye, गया।
ಬಾಟ್ಲ್ ತಗೊಂಡೋಗ್ರಿ, ವಾಟರ್ ಬಾಟ್ಲ್ ತಗೊಂಡೋಗಿ, ಆ ಬಾಟ್ಲಲ್ಲ ವಾಟರ್ ಬಾಟ್ಲ್
ಬಾಟ್ಲು ತಗೊಂಡು ಹೋಗಲ್ಲ.
ಏ ಅಣ್ಣ, ಇವ್ರು ವಿಡಿಯೋ ನೋಡ್ಬಿಟ್ಟು ಆಮೇಲೆ ಫುಲ್ ಬಾಟ್ಲ್ ಎತ್ಕೊಂಡು ಹೋಗ್ಬಿಡ್ತಾರೆ.
ತಗೊಂಡೋಗಿ, ಇಲ್ಲ ಇಲ್ಲ ವಾಟರ್ ಬಾಟ್ಲ್ ತೊಗೊಂಡೋಗಿ ನಿಮಗೆ ದುಡ್ಡು ಡೆಪಾಸಿಟ್ ಮಾಡ್ಕೊತಾರೆ.
ಆಮೇಲೆ ಎಲ್ಲೂ ಬಿಸಾಕ್ಬಿಡಿ ವಾಟರ್
ಅಷ್ಟೇ
50 ರೂಪಾಯಿ.
ಬಾಟ್ಲ್ನ.
ಕೌಂಟು. ಆಮೇಲೆ ವಾಪಸ್ ತರ್ತಾ ಅವ್ರಿಗೆ ತೋರಿಸ್ಬೇಕು, ಆಗ ಡೆಪಾಸಿಟ್ ಆಗಿರೋ ದುಡ್ಡು ವಾಪಸ್ ಕೊಡ್ತಾರೆ. ಸೊ
ಒಂದು ಒಳ್ಳೆ ಇನಿಷಿಯೇಟಿವ್ ತಗೊಂಡಿದ್ದಾರೆ.
ವಾಟರ್ ಬಾಟ್ಲ್ ಎಲ್ಲೂ ಬಿಸಾಕ್ಬಿಡ್ರಿ.
Don't litter anywhere. ಪ್ಲಾಸ್ಟಿಕ್ನ use ಮಾಡಬೇಡಿ. ಯೂಸ್ ಮಾಡಿದ್ರು ತೊಗೊಂಬಂದು
ಟೈಗರ್ ತುಂಬ ಇದೆ.
ಆಮೇಲೆ ಗುಹೆ ಹತ್ರ ಸೌಂಡ್ ಮಾಡಬೇಡಿ, ಜೇನುಹುಳ ಬರುತ್ತೆ.
ಫೋನ್ ಮಾಡಬೇಡಿ. ಜೇನುಹುಳ ಇದೆ, ನೋಟಿಸ್ ಕೂಡ ಹಾಕಿದ್ದಾರೆ, ಸೊ ಮಾಡಬೇಡಿ. And we finally reach the
So we reach.
ಸುಮ್ಮನೆ ಬಂದ್ರ ಪುಟ್ಟ ಹೋದ ಪುಟ್ಟ ಅಂತ ಹೋಯ್ತಾ.
entrance. So ಈ ವಿಡಿಯೋ ಪೂರ್ತಿ ನೋಡಿದ್ದೀರಾ ಅನ್ಸುತ್ತೆ ನೀವು. ವಾಸ್ ಲೋಡೆಡ್ ವಿತ್ ಫನ್, ಮಜಾ ಇತ್ತು. ಸೊ ಇನ್ಫಾರ್ಮೇಷನ್ ಕೂಡ ಇದೆ ನಿಮಗೆ. ಯಾಣ ಅಂತ ಯಾಕೆ ಹೆಸರು ಬಂತು?
ಹೇಳ್ರಪ್ಪ.
ಯಾಕೆ ಬಂತು?
ಇನ್ನೊಂದು ಸ್ವಲ್ಪ ಬ್ರೇಕ್ ನಂತರ ತಿಳಿಸುತ್ತೇವೆ.
ಹೇಳು, ಯಾಕೆ ಬಂತು?
ಯಾಕೆ ಬಂತು? ಯಾಕೆ ಬಂತು?
ಹೇಳ್ರು.
Because ಪರಶುರಾಮರು ಇಲ್ಲಿ ಬಂದು ಮೆಡಿಟೇಟ್ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಸೊ ಮೆಡಿಟೇಟ್ ಮಾಡೋದ್ರಿಂದ ಸೊ ಅದು ಎಲ್ಲ ಕಡೆ ಪಾಪ್ಯುಲರ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಪಾಪ್ಯುಲರ್ ಆದಾಗ ಜನರು ತುಂಬ ಇಲ್ಲಿಗೆ ಬಂದು ಮೆಡಿಟೇಷನ್ ಮಾಡಕ್ಕೆ ಹೋಗ್ತೀವಿ ಅಂತ ಹೇಳಕ್ಕಾಗ್ದಿರ ಯಾನ ಯಾಣ ಅಂತ ಅಂತಾರೆ.
ಹ್ಞೂ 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 ಓಕೆ ಓಕೆ ಹಾಂ Okay okay ಹ್ಞೂ
ಸೊ ಯಾಣ ಅಂದರೆ travel. so Yana. So ಅದಕ್ಕೋಸ್ಕರ ಈ ಜಾಗಕ್ಕೆ ಬ್ರಿಟಿಷರು ಆ ಯಾಣ ಅನ್ನೋ ಪದ ಕ್ರಮೇಣ ಯಾನ ಆಗೋಯ್ತು.
ಯಾಣ ಆಯಿತು.
So this is the reason.
So this is the reason behind the word Yana. So ಈ ವಿಡಿಯೋ ಚೆನ್ನಾಗಿತ್ತು ಅನಿಸುತ್ತೆ, ಚೆನ್ನಾಗಿದ್ದೇ ಇದೆ. ಸೊ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕೆಲವು ಜಾಗನ ವಿಡಿಯೋ ಮಾಡಕ್ ಆಗ್ದಿದ್ರು ನಾವು ತೋರಿಸಿದೀವಿ ನಾವು ಇವಾಗ
ಆಗದಿದ್ರು ತೋರಿಸಿದ್ದೀವಿ ಸೊ ನಮ್ಮ ವ್ಯೂವರ್ಸ್ಗೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕೆ ಮಂಜ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಮಂಜುನಾಥ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಡಿ, ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಏನು ಗುರು ಚಾನಲ್ ನಿಮ್ದು ಹೆಸರು? ಹಾಂ, ಕಮೆಂಟಲ್ಲಿ ಹಾಕಿರ್ತಾನಂತೆ. ಸೊ ಅವನೇ ಹಾಕಿರ್ತಾನೆ.
ಅವನೇ ಆಗ್ತಾನೆ.
ಸೊ ನೋಡಿ,
ಚಾನಲ್ ಹೆಸರು ಮೇಲ್ ಮೇಲ್ ಮಂಜ.
ಸೊ ಇದೇ ಥರ ಸಪೋರ್ಟ್ ಮಾಡಿ. ಕಂಟೆಂಟ್ ನೋಡಿ, ಇನ್ಫಾರ್ಮೇಟಿವ್ ಆಗಿದೆ, ಚೆನ್ನಾಗಿದೆ. So thanks a lot, thanks for watching the video and ಮತ್ತೊಂದು ವಿಡಿಯೋಲಿ ಸಿಗೋಣ. ಟಾಟಾ, ಬಾಯ್.